ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಜ್ಜೂರು ಗ್ರಾಮದ ಸಮೀಪ ಸರ್ಕಾರಿ ಬಸ್ ಚಾಲಕನ ನಿಯಂತ್ರಣ ಕಳೆದುಕೊಂಡು ರಸ್ತೆ ಪಕ್ಕಕ್ಕೆ ಉರುಳಿದ ಪರಿಣಾಮ ಹಲವು ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ಕಳೆದ ಮಂಗಳವಾರ ರಾತ್ರಿ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ ಎಂದು ಮಾಹಿತಿ ಲಭ್ಯವಾಗಿದ್ದು, ಬಸ್ ಚಾಲಕನು ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂದು ಮಾಹಿತಿ ತಿಳಿದು ಬಂದಿದೆ. ಕೆಎ ಇಪ್ಪತ್ತಾರು ಎಫ್ ಝೀರೋ ಒಂಬತ್ತು ತೊಂಬತ್ತ ಎಂಟು ಗದಗ್ ಸಾರಿಗೆ ಘಟಕಕ್ಕೆ ಸೇರಿದ ಸರ್ಕಾರಿ ಬಸ್ ಗದಗ್ ನಗರದಿಂದ ಶಿರಹಟ್ಟಿ ತಾಲೂಕಿನ ಕೆರಳ್ಳಿ ತಾಂಡಕ್ಕೆ ಹೋಗುತ್ತಿದ್ದ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಶಿರಹಟ್ಟಿ ತಾಲೂಕಿನ ಮಜ್ಜೂರು ಹಾಗೂ ಮಾಚೇನಹಳ್ಳಿ ಗ್ರಾಮಗಳ ಮಧ್ಯದಲ್ಲಿ ರಸ್ತೆ ಪಕ್ಕಕ್ಕೆ ಉರುಳಿ ಬಿದ್ದು ಅಪಘಾತ ಸಂಭವಿಸಿದೆ. ಈ ಬಸ್ನಲ್ಲಿ ಒಟ್ಟು ಮೂವತ್ತಕ್ಕೂ ಅಧಿಕ ಜನರು ಪ್ರಯಾಣಿಸುತ್ತಿದ್ದರು ಎಂದು ಮಾಹಿತಿ ಲಭ್ಯವಾಗಿದೆ. ಈ ಬಸ್ ಅಪಘಾತದಲ್ಲಿ ಗಾಯಗೊಂಡ ಒಟ್ಟು ಇಪ್ಪತ್ಮೂರು ಜನ ಪ್ರಯಾಣಿಕರನ್ನು ಸೂಕ್ತ ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ ವಾಹನದ ಮೂಲಕ ಶಿರಹಟ್ಟಿ ಪಟ್ಟಣದ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಯ ಸುದ್ದಿ ತಿಳಿದು ಆಸ್ಪತ್ರೆಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಜಾತ ದೊಡ್ಮನಿ ಇವರು ಭೇಟಿ ನೀಡುವ ಮೂಲಕ ಗಾಯಾಳುಗಳ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ದಾರೆ. ಗಾಯಗೊಂಡ ಒಟ್ಟು ಇಪ್ಪತ್ಮೂರು ಜನರಲ್ಲಿ ಹನ್ನೊಂದು ಜನ ಪ್ರಯಾಣಿಕರನ್ನು ಇನ್ನೂ ಹೆಚ್ಚಿನ ಸೂಕ್ತ ಚಿಕಿತ್ಸೆಗಾಗಿ ಗದಗ್ ಜಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಲಾಗಿದ್ದು, ಇನ್ನುಳಿದ ಹನ್ನೆರಡು ಜನ ಪ್ರಯಾಣಿಕರು ಶಿರಹಟ್ಟಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸುಭಾಸ್ ದೈಗೊಂಡ ಮಾಹಿತಿಯನ್ನು ನೀಡಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ಬೋರ್ಡ್ ಎಲ್ಲೈತಿ? ಅಲ್ಲೆಲ್ಲ ಬೋರ್ಡ್.
ಬರಾಬರಿ.
ಈ ಮಜ್ಜೂರ್ ಮಜ್ಜೂರ್ ಕಡೆ ಅಲ್ಲಿ ಹೊರಳಿ ಇದ್ರ ಹತ್ರ, ಕಮಾನ್ ಹತ್ರ.
ಲಿಂಗಪ್ಪನ ಸರಿ.
ಪ್ಯಾಸೆಂಜರ್ ಹೇಳಿದ್ರೆ ಕೇಳಿದ್ರೆ ಅವಾಗ ಡೌಟ್ ಬಂದೈತಿ ಇವ್ರಿಗೆ. ಇಲ್ಲ, ಸ್ವಲ್ಪ ಕಡಿಮೆ ಆಗ್ತದೆ. ಹಾಂ.
ನಾನು ಎಷ್ಟು ಮಾತ್ರ ಸತ್ಯ. ಸಾಹೇಬ್ರ, ಇನ್ನೊಂದು ಹೆಜ್ಜೆ ಬಂದಿದ್ರೆ ನನ್ನ ಹೆಣ ಮುಂಜಾನೆ ನೋಡ್ತಿದ್ರಿ. ಗ್ಲಾಸ್ ಹೊಡೆದ್ ಮುಂದೆ ಪುಟಕ್ ಬಿದ್ದೀನಿ ರೀ ಬಸ್ಸಿನ ಮುಂದೆ. ಬಸ್ ತರ್ಬಿಂದಾಗ ನಾನು ಎದ್ದು ಬಂದು ಆ ಪನಿಕಪ್ಪ ಹೆಣ್ಮಗಳು ಅದಾಳಲ್ಲ, ಆಕಿನ ಎತ್ತೀನಿ.
ಒಂದಿಬ್ರು ಗ್ಲಾಸ್ ಒಡೆದು ತೆಗ್ದಾರ ಸರ್.
ನನ್ನ ತ್ರಾಸ ಆದ್ರನ ರಾವಣ್ಯಾಗ.